ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಗಿಲ್ಲಿ ನಟನ ಗೆಲುವಿನ ಓಟಕ್ಕೆ ಅಶ್ವಿನಿ ಗೌಡ ಬ್ರೇಕ್ ವರ್ಕೌಟ್ ಆಗುತ್ತಾ? ಅಶ್ವಿನಿ ಗೌಡ ಮದರ್ ಸೆಂಟಿಮೆಂಟ್ ನೋಡೋಣ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಪೂರ್ತಿಯಾಗಿ ನೋಡಿ. ಬಿಗ್boss ಕನ್ನಡ ಸೀಸನ್ ಹನ್ನೆರಡು ಇದೀಗ ಕೊನೆಯ ಹಂತಕ್ಕೆ ಬಂದು ತಲುಪಿದೆ. ನೂರು ದಿನಗಳ ಸುದೀರ್ಘ ಪಯಣದಲ್ಲಿ ಅನೇಕ ಸ್ಪರ್ಧಿಗಳು ಬಂದರು ಹೋದರು. ಆದರೆ ಆರಂಭದಿಂದಲೂ ಗಿಲ್ಲಿ ನಟ, ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಹೆಚ್ಚು ಸದ್ದು ಮಾಡಿಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಫಿನಾಲೆಗೆ ಕೆಲವೇ ದಿನಗಳು ಬಾಕಿ ಇವೆ. ಯಾರು ಕಪ್ ಗೆಲ್ಲುತ್ತಿದ್ದಾರೆ ಎಂಬ ಚರ್ಚೆ ಶುರುವಾಗಿದೆ. ಕಳೆದ ಸೀಸನ್ನ ಹನುಮಂತ ಮತ್ತು ಪ್ರಥಮ್ ಅವರನ್ನು ಪ್ರೇರಣೆಯಾಗಿ ಪಡೆದಿರುವುದಾಗಿ ಸುದೀಪ್ ಎದುರು ಹೇಳಿಕೊಂಡಿದ್ದಾರೆ. ಹಾಗಾಗಿ ಗಿಲ್ಲಿ ಈ ಸೀಸನ್ ಪ್ರಬಲ ಸ್ಪರ್ಧಿ ಎಂಬುದು ಸುಳ್ಳಲ್ಲ. ಮೊದಲ ಸೀಸನ್ನಲ್ಲಿ ಅಪ್ರತಿಮ ಪ್ರತಿಭಾವಂತ ಅರುಣ್ ಸಾಗರ್ ಅವರನ್ನು ರನ್ನರ್ ಅಪ್ ಆಗಿ ಉಳಿಯಲು ಒಂದು ಲವ್ ಟ್ರ್ಯಾಕ್ ಕಾರಣವಾಗಿತ್ತು. ಇಂದು ಗಿಲ್ಲಿ ಕೂಡ ಅದೇ ಹಾದಿಯಲ್ಲಿದ್ದಾರೆ. ಹಾಸ್ಯ ಮತ್ತು ಅಪಹಾಸ್ಯದ ನಡುವಿನ ಗೆರೆಯನ್ನು ಅರಿತು ಆಡದಿದ್ದರೂ ಅನಾಹುತ ತಪ್ಪಿದ್ದಲ್ಲ. ಆದರೆ ಗಿಲ್ಲಿಗೆ ಇತ್ತೀಚಿನ ದಿನಗಳಲ್ಲಿ ಸ್ಪೈನಲ್ ಕಾರ್ಡ್ ಇಲ್ಲ ಎಂಬ ಟೀಕೆ ನಿಜವೆನಿಸುವಂತೆ ನಡೆದುಕೊಳ್ಳುತ್ತಾ ಇದ್ದಾರೆ. ಎಷ್ಟು ಹೊತ್ತಿಗೂ ಬೆಡ್ಶೀಟ್ ಹೊದ್ದು ಮಲಗುತ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಈ ಸೀಸನ್ನ ಸರ್ಪ್ರೈಸ್ ಪ್ಯಾಕೇಜ್. ಅವರ ಎನರ್ಜಿಯನ್ನು ಮ್ಯಾಚ್ ಮಾಡಲು ಯಾರಿಗೂ ಸಾಧ್ಯವಾಗಿಲ್ಲ. ಮುಗ್ಧೆಯಂತೆ ಕಂಡರೂ ಒಮ್ಮೊಮ್ಮೆ ತೋರುವ ಪ್ರಬುದ್ಧತೆ ಅದ್ಭುತ. ಕಂಫರ್ಟ್ ಝೋನಿಂದ ಆಚೆ ಬಂದು ಎದುರಾಳಿಗಳ ಜೊತೆ ಮಾತನಾಡುವ ಧೈರ್ಯ ಅವರಿಗಿನ್ನು ಈ ಸೀಸನ್ನ ಎನರ್ಜಿ ಬಾಂಬ್ ಎಂದು ಕರೆದರೆ ತಪ್ಪಾಗದು. ಆರಂಭದ ದಿನಗಳಲ್ಲಿ ಅಶ್ವಿನಿ ಗೌಡ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಮಾಡುತ್ತಿದ್ದರು. ಇದೀಗ ಬಿಗ್ ಬಾಸ್ ಗೆಲುವು ಛಲ ಹೊಂದಿದ್ದಾರೆ. ಇದಕ್ಕೆ ಕಾರಣ ಸಾರ್ವಜನಿಕ ಅನುಕಂಪ ಮತ್ತು ಅವರ ಒಳಗಿನ ತಾಯ್ತನ. ಮನೆಯವರೆಲ್ಲರೂ ಸೇರಿ ಒಬ್ಬರನ್ನು ಐಸೋಲೇಟ್ ಮಾಡಿದ್ದಾರೆ. ಹೊರಗಿರುವ ಜನರು ಅವರ ಪರ ನಿಲ್ಲುತ್ತಾರೆ ಎಂಬುದು ಅಶ್ವಿನಿ ವಿಷಯದಲ್ಲಿ ನಿಜವಾಗಿದೆ. ಗಿಲ್ಲಿ ನಟನ ಅಶಿಸ್ತಿನ ಬಗ್ಗೆ ಮಾತನಾಡುವಾಗ ನನ್ನ ಮಗ ಅಂದುಕೊಂಡು ಮಾಡ್ತೀನಿ ಬಿಡು ಎಂದು ಅವರು ನೀಡಿದ ಕೌಂಟರ್ ಅದ್ಭುತವಾಗಿತ್ತು. ಟಾಸ್ಕ್ ವೇಳೆ ರಕ್ಷಿತಾ ಬಿದ್ದಾಗಲೂ ಅಶ್ವಿನಿ ಅವರಲ್ಲಿ ಕಾಳಜಿ ಎದ್ದು ಕಂಡಿತ್ತು. ಸೂರಜ್ ಮತ್ತು ಅಭಿಷೇಕ್ ಕೂಡ ಮನೆಯಿಂದ ಹೊರಬಂದ ಮೇಲೆ ಅಶ್ವಿನಿ ಅವರ ಈ ಗುಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಶ್ವಿನಿ ಗೌಡ, ಗಿಲ್ಲಿ ನಟ, ರಕ್ಷಿತಾ ಮತ್ತು ಧ್ರುವಂತ್ ಟಾಪ್ ಫೋರ್ ಫ್ಲೋರ್ನಲ್ಲಿ ಇರುವ ಸಾಧ್ಯತೆ ಇದೆ. ಉಳಿದಂತೆ ಕಾವ್ಯ ಗೊಂದಲದಲ್ಲಿದ್ದಾರೆ. ಧನುಷ್ ಬರೀ ಟಾಸ್ಕ್ಗೆ ಸೀಮಿತವಾಗಿದ್ದಾರೆ. ರಾಶಿಕಾ ಮತ್ತು ರಘು ಅವರಲ್ಲಿ ಗೆಲ್ಲುವ ಫೈರ್ ಕಾಣುತ್ತಿಲ್ಲ. ಅನೇಕರು ಅಶ್ವಿನಿ ಗೆಲ್ಲಬೇಕು ಎಂಬುದಾಗಿ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ನೋಡಿದ್ರಲ್ಲ, ಗಿಲ್ಲಿ ನಟನ ಗೆಲುವಿನ ಓಟಕ್ಕೆ ಅಶ್ವಿನಿ ಗೌಡ ಬ್ರೇಕ್ ಹಾಕ್ತಾರಾ? ಮದರ್ ಸೆಂಟಿಮೆಂಟ್ ವರ್ಕ್ ಆಗುತ್ತಾ?
ಏನಂತ ನೀವೇ ಹೇಳಬೇಕು. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.